ಈ ಕಡೆ ಶಂಕರ ಮತ್ ಗೌರಿನ ನೆನಪು ಮಾಡ್ಕೊಂಡು ತುಂಬಾನೇ ಕಣ್ಣೀರನ್ನ ಸುರಿಸ್ತಾ ಕೂಗಾಡ್ತಾ ಇರ್ತಾನೆ. ಹಾಗೆ ಈ ಕಡೆ ಗಂಗನಿಗೆ ಏನೆಲ್ಲ ಅವಮಾನ ಆಯ್ತು ಅನ್ನೋದನ್ನು ಕೂಡ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಚಿಕ್ಕ ವಯಸ್ಸಿನಲ್ಲಿ ನೀನು ತಾಳಿ ಕಟ್ಟಿರೋದನ್ನ ಬಿಟ್ಬಿಟ್ರೆ ಆ ತಾಳಿಗೆ ಯಾವುದೇ ಬೆಲೆ ಇಲ್ಲ ಅಂತ ಹೇಳಿ ಗಂಗನಿಗೆ ಅವಮಾನ ಆಗೋ ರೀತಿ ಈ ಭೈರಾದೇವಿನೇ ಎಲ್ಲಾ ವ್ಯವಸ್ಥೆ ಮಾಡಿರ್ತಾಳೆ. ಅದೇ ರೀತಿ ಗಂಗನಿಗೆ ಅವಮಾನ ಆಗುತ್ತೆ, ಅದನ್ನ ನೆನಪು ಮಾಡ್ಕೊಂಡು ಈ ಕಡೆ ತುಂಬಾನೇ ಕೂಗಾಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಈ ವಿಜಯ್ ಇದ್ದವಳು ಮಗು ಹತ್ರ ಬಂದ್ಬಿಟ್ಟು, ಈ ದೇವಸ್ಥಾನದಲ್ಲಿ ನಿಮ್ಮ ಅಪ್ಪನ ನೋಡ್ದೇನೆ ಅಂತ ಕೇಳಿದಾಗ, ಹಾ ನೋಡ್ದೆ, ನಿಮ್ಮಪ್ಪನು ನೋಡ್ದೆ, ಅವರಪ್ಪನು ನೋಡ್ದೆ, ಅವರಪ್ಪನು ನೋಡ್ದೆ ಅಂತ ಕೋಪದಲ್ಲಿ ಹೇಳ್ತಾ ಇರ್ಬೇಕಾದ್ರೆ, ಯಾಕೆ ಏನೇ ಆಯ್ತು ಅಂದಾಗ, ನಿಮ್ಮಮ್ಮ ತೋರಿಸ್ಲಿಲ್ವಾ ನಿಮ್ಮಪ್ಪನ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ದೇವ್ರನ್ನ ತೋರಿಸ್ಬಿಟ್ಟು ಇವನೇ ಎಲ್ಲರಿಗೂ ಅಪ್ಪ ಅಂತ ಹೇಳಿ ಹೊಟ್ಟೋದ್ಲು ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಗುನು ಕೂಡ ಅಷ್ಟನ್ನ ಹೇಳ್ಬಿಟ್ಟು ವಿಜಯ ಹತ್ರ ಅಲ್ಲಿಂದ ಹೋದಾಗ ವಿಜಿಗೂ ಮನ್ಸಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಭೈರಾದೇವಿ ಹತ್ರ ಬಂದ್ಬಿಟ್ಟು ಕುಂದಾಡ್ಕೊಂಡು ಈ ಗಂಗಾ, ಅತ್ತೆ ನನಗೆ ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತೇ ಅತ್ತೆ ಅಂತ ಹೇಳಿ ಡ್ಯಾನ್ಸ್ ಕೂಡ ಮಾಡ್ತಾ ಈ ಕಡೆ ಮುತ್ತನ್ನ ಕೊಡ್ತಾಳೆ. ಅತ್ತೆ ನಿಮ್ ಪ್ಲಾನ್ ಅಂದ್ರೆ ಪ್ಲಾನ್ ಅತ್ತೆ, ನೀವು ಪ್ಲಾನ್ ಮಾಡಿದ್ದು ಸಕ್ಸಸ್ ಆಯ್ತು, ನನಗೆ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಈ ಭೈರಾದೇವಿ ಅಂದ್ರೆ ಸುಮ್ನೆನಾ, ಈ ಭೈರಾದೇವಿ ಒಂದ್ಸಲ ಪ್ಲಾನ್ ಮಾಡಿದ್ಲು ಅಂದ್ರೆ ಅದು ಸಕ್ಸಸ್ ಆಗ್ಲೇಬೇಕು. ನೋಡ್ತಾ ಇರೋ, ನಾಳೆ ಹೊಸ ಮನೆಗೆ ಹೋಗಿ ಹಾಲುಕ್ಸ್ತೀವಿ, ಹೊಸ ಮನೆಯಲ್ಲಿ ಹೊಸ ಜೀವನ ಹೊಸದಾಗಿ ಪ್ರಾರಂಭ ಆಗುತ್ತೆ ಅಂತ ಹೇಳಿ ಭೈರಾದೇವಿ ಹೇಳ್ತಾರೆ. ಅದೇ ರೀತಿ ಹೊಸ ಮನೆಗೆ ಬಂದು ಹಾಲನ್ನು ಸಹ ಒಪ್ಪಿಸ್ತಾರೆ. ಇನ್ನು ಈ ಕಡೆ ಕೋಳಿ ಇದ್ದವನು, ಅಣ್ಣ ಮನೆ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಣ್ಣ, ಈ ಮನೇಲಿ ಇರ್ತೀವಿ ನಾವು ಅಂತ ಹೇಳಿ ನನಗೆ ನಂಬೋದಿಕ್ಕೆ ಆಗ್ತಾ ಇಲ್ಲ, ನನಗೆ ಇದು ತುಂಬಾ ಖುಷಿ ಆಗ್ತಾ ಇದೆ, ಇದು ಶಂಕರ ನಿಲಯ, ಶಂಕರ ನಿಲಯ ಅಣ್ಣ, ಈ ಮನೇಲಿ ಇರೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಣ್ಣ, ನನಗೆ ನಂಬೋಕೆ ಆಗ್ತಾ ಇಲ್ಲ ಈ ಮನೇಲಿ ನಾವು ಇರ್ತೀವಿ ಅಂತ ಅಂತ ಹೇಳಿ ಕೋಳಿ ಹೇಳ್ತಾ ಇರ್ಬೇಕಾದ್ರೆ, ಇನ್ನು ಈ ಗುಂಡ ಇದ್ದವನು, ಏ ನಂಬು ಅಂತ ಯಾವಲ್ಲ ಹೇಳಿದ್ದು ನಿನಗೆ ಅಂತ ಹೇಳಿ ಜೋರ್ ಮಾಡಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಕಡೆ ಗಂಗನು ಕೂಡ ಮಂಗಳಾರತಿನ ಮಾಡ್ಬಿಟ್ಟು ದೇವರಿಗೆ ಎಲ್ಲರಿಗೂ ಸಹ ಮಂಗಳಾರತಿಯನ್ನ ಕೊಡ್ತಾ ಇರ್ತಾಳೆ. ಅಂತ ಸಮಯದಲ್ಲಿ ಗಂಗಾ ತುಂಬಾನೇ ಪ್ರೀತಿಯಿಂದ ಈ ಕಡೆ ಶಂಕರನ್ನ ನೋಡ್ತಾ ಇದ್ರೆ ಶಂಕರ ಕೋಪ ಮಾಡ್ಕೊಂಡು, ಅವ್ವ ನನಗೆ ಕೆಲಸ ಇದೆ ಹೊರಗಡೆ, ನಾನು ಹೋಗ್ಬಿಟ್ಟು ಬರ್ತೀನಿ ಅವ್ವ ಅಂತ ಹೇಳ್ತಾ ಇರ್ತಾನೆ. ಅಂತದೇನಿಲ್ಲ ಕೆಲಸ ಇರೋದು ಮಗ ಅಂದಾಗ, ಎಲ್ಲ ಏನೋ ಟೈಮ್ ಬಂದಾಗ ಹೇಳ್ತೀನಿ ಅವ್ವ ಅಂತ ಹೇಳಿ ಹೋಗೋದಿಕ್ಕೆ ಅಂತ ಹೋದಾಗ, ಇದು ಹೊಸ ಮನೆ, ಹೊಸ ಮನೆಗೆ ಬಂದಿದೀವಿ, ಇವತ್ತಿಂದ ಹೊಸದಾಗಿ ಜೀವನ ನಿಮ್ದು ಪ್ರಾರಂಭ ಆಗ್ಲಿ, 100 ಕಾಲ ಖುಷಿಯಾಗಿರ್ಬೇಕು ಅಂತ ಆಶೀರ್ವಾದನು ಕೂಡ ಮಾಡ್ತಾಳೆ. ಇನ್ನು ಗಂಗಾ ಪ್ರೀತಿಯಿಂದ ಶಂಕರನ ನೋಡ್ತಾ ನಿಂತ್ಕೊಂಡಿರ್ಬೇಕಾದ್ರೆ ಶಂಕರನಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡ್ಕೊಂಡು ಶಂಕರ ಅಲ್ಲಿಂದ ಹಾಗೆ ಹೊರಟೋಗ್ತಾನೆ. ಇನ್ನೊಂದ್ ಕಡೆ ಸನ್ನೆ ಮಾಡ್ಬಿಟ್ಟು ಈ ಭೈರಾದೇವಿ ಈ ಗಂಗನಿಗೆ ಕಣ್ಣಲ್ಲೇ ಹೇಳ್ತಾ ಇರ್ತಾನೆ, ಎಲ್ಲ ಒಳ್ಳೇದಾಗುತ್ತೆ ಮಗಳೇ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇನ್ನೊಂದ್ ಕಡೆ ಏ ಗುಂಡ ನಿಂತ್ಕೊಳ್ಳ ನಿಂತ್ಕೊಳ್ಳ ಊಟ ಮಾಡುವಂತೆ ಅಂತ ಹೇಳಿ ಊಟ ಮಾಡಿಸ್ತಿರ್ಬೇಕಾದ್ರೆ, ಬೇಡ ನನಗೆ ಮೊಟ್ಟೆ ಬೇಕು ನನಗೆ ಅಂತಂದಾಗ, ಮೊಟ್ಟೆನೂ ಇದಾವೆ ನೋಡ್ಲಾ, ನಿನಗೆ 5 ಮೊಟ್ಟೆ ಹಾಕೊಂಡ್ ಬಂದಿದ್ದೀನಿ ನೋಡ್ಲಾ, ಇಷ್ಟೊಂದ್ ಮೊಟ್ಟೆ ತಿನ್ನೋದು ಒಳ್ಳೇದಲ್ಲ ಕಣ್ಲಾ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅದು ಏನಾದ್ರೂ ಆಗಿರ್ಲಿ ನನಗೆ ಮೊಟ್ಟೆ ಬೇಕು ಅಷ್ಟೇ ಅಂತ ಹೇಳಿ ಮಗ ಹೇಳ್ತಾ ಇರ್ತಾನೆ. ಈ ಕಡೆ ಸುನಂದನು ಕೂಡ ಸರಿ ತಿನ್ಲಾ ಅಂತ ಹೇಳಿ ತಿನ್ನಿಸ್ತಾ ಇರ್ತಾರೆ. ಫಸ್ಟ್ ನನಗೆ ಮೊಟ್ಟೆ ತಿನ್ಸವ ಅಂತ ಹೇಳಿದಾಗ ಸುನಂದ ಮೊಟ್ಟೆನೂ ಸಹ ತಿನ್ನಿಸ್ತಾ ಇರ್ತಾರೆ. ಅಲ್ಲಿಗೆ ಕೋಳಿ ಬರ್ತಾನೆ. ಕೋಳಿ ಬಂದ್ಬಿಟ್ಟು, ಹೋ ಅದಕ್ಕೆ ಊಟ ಮಾಡಿಸ್ತಾ ಇದ್ದೀರಾ, ಹೌದು ಶಂಕರಣ್ಣ ಇನ್ನು ಎದ್ದಿಲ್ವೇ ಅಂತ ಹೇಳಿದಾಗ, ಏ ಏನ್ ಹೇಳ್ತಾ ಇದೀಯಾ, ನಮ್ ಬಾಸು ಎದ್ದಿದ್ದು ಆಯ್ತು, ರೆಡಿ ಆಗಿದ್ದು ಆಯ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೋ ಹೌದಾ, ಸರಿ ಸರಿ ಹಾಗಿದ್ರೆ ನಿಧಾನಕ್ಕೆ ಬರ್ತಾ ಇರ್ಲಿ, ಏನ್ ಲಗುಂಡ ಇಷ್ಟೊಂದ್ ಮೊಟ್ಟೆ ತಿಂತಾ ಇದೀಯಾ, ನನಗೊಂದ್ ಮೊಟ್ಟೆ ಕೊಡ್ಲಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಬಾಯಿಲಿ ಹತ್ರಕ್ಕೆ ಕೊಡ್ತೀನಿ ಅಂತ ಹೇಳಿ ಕರೆದು ಮುಖಕ್ಕೆ ಕಪಾಳ ನಂಗೆ ಜೋರಾಗಿ ಕಪಾಳಕ್ಕೆ ಬಾರಿಸ್ತಾರೆ. ಇನ್ನೊಂದ್ ಕಡೆ ಗುಂಡ ಏನ್ ಮಾಡ್ತಾ ಇದೀಯ ನೀನು, ಅವ್ನು ನಿಂಗಿನ ದೊಡ್ಡವನು ಕಳ್ಳ, ಹೊಡಿಬಾರ್ದು ಅಂತಂದಾಗ, ಮತ್ತೆ ದೊಡ್ಡವನಾಗಿದ್ದಾನೆ ಇಷ್ಟು, ಸಣ್ಣ ಮಗ ಏನೋ ಮೊಟ್ಟೆ ತಿಂತಾ ಇದೆ ಅಂತ ಹೇಳಿ ಸುಮ್ಮನಿರೋದ್ ಬಿಟ್ಟು ಸಣ್ಣ ಮಗಿನ ಹತ್ರನೇ ಮೊಟ್ಟೆ ಕಿತ್ಕೊಂಡು ತಿನ್ನೋದಿಕ್ ನೋಡ್ತಾ ಇದ್ದಾನೆ ಇವನು ಅಂತ ಹೇಳಿ ಬೈತಾ ಇರ್ತಾರೆ. ಹಾಗೇನೆ ಶಂಕರನು ಕೂಡ ಅಲ್ಲಿಗೆ, ಏ ಏನ್ಲ ಮಾತಾಡ್ತಾ ಇದೀಯ ನೀನು, ಅಲ್ಲ ಏನಾಗಿದೆ ನಿನಗೆ, ದೊಡ್ಡವರಿಗೆ ಸಣ್ಣವರಿಗೆ ಹೇಗ್ ಮಾತಾಡ್ಸ್ಬೇಕು ಅನ್ನೋ ಪರಿಜ್ಞಾನ ಇಲ್ವಾ ನಿನಗೆ ಅಂತ ಹೇಳಿ ಬೈತಾ ಬರ್ತಾನೆ. ಇನ್ನೊಂದ್ ಕಡೆ ಈ ಸುನಂದನು ಕೂಡ, ಅಯ್ಯೋ ಇವನಿಗೆ ಊಟ ಮಾಡಿಸೋದು ನನಗೊಂದು ದೊಡ್ಡ ತಲೆನೋವು, ಎಲ್ಲ ತಾಯಂದಿರಿಗೂ ಸಹ ಆಸೆ ಇರುತ್ತೆ ನನ್ ಮಕ್ಳಿಗೆ ಚಂದಮಾಮನ ತೋರಿಸಿ ಊಟ ಮಾಡಿಸ್ಬೇಕು ಅಂತ ಹೇಳಿ, ಆದ್ರೆ ನನಗೆ ಸೌಭಾಗ್ಯನೇ ಇಲ್ಲ ಅಂತ ಹೇಳಿ ಸುನಂದ ಹೇಳ್ತಾ ಇರ್ಬೇಕಾದ್ರೆ ಯಾಕದ್ಕೆ ಏನಾಯ್ತು ಅಂತ ಹೇಳಿ ಕೋಳಿ ಕೇಳ್ತಾ ಇರ್ತಾನೆ. ಅಯ್ಯೋ ಏನಾಯ್ತು ಅಂತ ಕೇಳ್ತಾ ಇದ್ಯಾ, ನಾನು ಚಂದಮಾಮನ ತೋರಿಸಿ ತೋರಿಸಿ ಊಟ ಮಾಡಿಸ್ಬೇಕು ಅಂತ ಹೇಳಿ ಒಂದಿನ ತೋರಿಸ್ತಾ ಇದ್ದೆ, ಅದು ಮೊಟ್ಟೆ ತರನೇ ಇದೆ, ನನಗೆ ಅದೇ ಬೇಕು, ನಾನು ಚಂದಮಾಮನೆ ತಿನ್ಬಿಡ್ತೀನಿ ಅಂತ ಹೇಳ್ತಾ ಇದ್ದ ಕಣ್ಲ ಅಂತ ಹೇಳಿ ಸುನಂದ ಹೇಳ್ತಾನೆ. ಏನ್ ಲಗುಂಡ ಚಂದಮಾಮನೆ ತಿಂತೀನಿ ಅಂತ ಹೇಳ್ತಾ ಇದ್ಯಾ ಅಂದಾಗ ಇನ್ನೊಂದ್ ಸ್ವಲ್ಪ ಹೊತ್ತು ಇದೇ ತರ ಮಾತಾಡ್ಕೊಂಡು ನಿಂತ್ಕೋ, ನಿನ್ನನ್ನು ತಿನ್ಬಿಡ್ತೀನಿ ಅಂತ ಹೇಳಿ ಈ ಗುಂಡ ಹೇಳ್ತಾ ಇರ್ಬೇಕಾದ್ರೆ ಏ ಯಾಕ್ಲಾ ಯಾಕ್ಲಾ ಇವನ್ನ ಹಿಂಗ್ ಗೋಳೈ ಕೊಡ್ತಾ ಇದೀಯಾ ಅಂತ ಹೇಳಿ ಕೋಳಿಗೂ ಸಹ ಬೈತಾ ಇರ್ತಾನೆ. ಆಗ ನೋಡು ಗುಂಡ, ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲ್ತ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ರೆಡಿನೇಲ್ಲ ಅಂತ ಕೇಳಿದಾಗ ಹೂನಣ್ಣ ರೆಡಿ, ಎಲ್ಲ ತಗೊಂಬಂದಿದ್ದೀನಿ ಅಣ್ಣ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಸುನಂದ ಇದ್ದಳು ಶಂಕರ ಎಲ್ಲಿಗ್ಲಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅದಕ್ಕೆ ಹೊಸ ಕೆಲಸ ಇದೆ, ಅದಕ್ಕೆ ಸಣ್ಣ ಕೆಲಸ ಹೋಗಿ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಇನ್ನು ಈ ಗುಂಡ ಇದ್ದವನು ಆ ಬ್ಯಾಗ್ ಅಲ್ಲಿ ಏನಿದೆ ಅಂತ ಹೇಳಿ ನಾನು ನೋಡ್ಬೇಕು, ಆ ಬ್ಯಾಗ್ ಅಲ್ಲಿ ಏನಿದೆ ಅಂತ ತೋರ್ಸ್ಲಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಇಲ್ಲ ಇಲ್ಲ ತೋರ್ಸೋದಿಲ್ಲ ನಾನು ಅಂತ ಹೇಳಿ ಕೋಳಿ ಅದನ್ನ ತೋರ್ಸೋದಿಕ್ಕೆ ಇಷ್ಟ ಪಡೋದಿಲ್ಲ. ಆಗ ಗುಂಡ ಇದ್ದವನು ಇಲ್ಲ ನಾನು ನೋಡ್ಲೇಬೇಕು ಅಂತ ಹೇಳಿ ಹಠ ಮಾಡ್ಕೊಂಡು ಆ ಬ್ಯಾಗ್ ಅನ್ನ ಎಳ್ದಾಡ್ತಾ ಇರ್ತಾನೆ. ಈ ಕಡೆ ಕೋಳಿ ಬಿಡೋದಿಲ್ಲ, ಇನ್ನೊಂದ್ ಕಡೆ ಗುಂಡ ಬಿಡೋದಿಲ್ಲ. ಹಾಗಾಗಿ ಕೊನೆಗೆ ಬ್ಯಾಗೇ ಹರ್ಕೊಂಡು ಕೆಳಗಡೆ ಸ್ಲೇಟು ಹಾಗೆ ಬಳಪ ಎಲ್ಲಾನು ಕೂಡ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅದನ್ನ ನೋಡಿ ಸುನಂದನ್ಗೆ ಶಾಕ್ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಗುಂಡ ಇದ್ದವನು ಕೂಡ ಶಾಕ್ ಅಲ್ಲೇ ನೋಡ್ತಾ ಇರ್ತಾನೆ. ಏನ್ಲ ಇದು, ಇದು ನಿನಗ್ ಬೇಕು ಅಂತ ತಗೊಂಡ್ಬಂದಿದ್ಯಾ ಇದನ್ನೆಲ್ಲ, ಇದನ್ನೇ ಸಣ್ಣ ಮಗಿನೆಲ್ಲ ಇದನ್ನೆಲ್ಲ ತಗೊಂಡು ಬರ್ಕೊಂಡ್ ಕೂತ್ಕೊಳ್ಳೋದಿಕ್ಕೆ ಕತ್ತೆ ಕತ್ತಿದ್ದಂಗೆ ಇದೆಯಾ ಅಂತ ಹೇಳಿ ಬೈತಾ ಇರ್ಬೇಕಾದ್ರೆ ಶಂಕರ ಮುಖವನ್ನ ತಿರುಗಿಸ್ಕೊಂಡು ನಿಂತ್ಕೊಂಡಿರ್ತಾನೆ. ಇನ್ನೊಂದ್ ಕಡೆ ಆನಂದ್ ಇದ್ದವರು ತರಕಾರಿ ಎಲ್ಲ ತಗೊಂಬಂದು ಬ್ಯಾಗ್ ಅನ್ನ ಇಡ್ತಾರೆ. ಹಾಗೆ ಅಪ್ಪಾಜಿ ಈ ಕೆಲಸ ಎಲ್ಲ ನೀವ್ ಯಾಕೆ ಮಾಡ್ಬೇಕು, ಮನೆ ಕೆಲಸದವ್ರು ಇದ್ದಾರೆ ತಾನೆ, ಅದನ್ನ ಅವ್ರು ಮಾಡ್ತಾರೆ ಅಂತ ಗೌರಿ ಹೇಳ್ತಾ ಇರ್ಬೇಕಾದ್ರೆ ನೋಡಮ್ಮ ನನ್ನ ಮೊಮ್ಮಕ್ಳಿಗೆ ನನ್ನ ಮಕ್ಳಿಗೆ ನಾನ್ ಮಾಡಿದ್ರೇನೆ ನನ್ನ ಹೃದಯಕ್ಕೆ ತೃಪ್ತಿ ಅಂತ ಸಿಗೋದು ಅಂತ ಆನಂದ್ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಾಸಂತಿ ಬಂದ್ಬಿಟ್ಟು ಇಷ್ಟು ತರಕಾರಿನ ತಗೊಂಬರೋದಕ್ಕೆ ಇಷ್ಟು ಬಿಲ್ಡಪ್ ಬೇಕಾ, ನಾನೇನೋ ಲೋಟ್ ಲೋಟ್ನ ತಗೊಂಬಂದು ಇಳಿಸ್ತೇನೇನೋ ಅಂತ ಅನ್ಕೊಂಡಿದ್ದೆ, ಇಲ್ಲಿ ಲೆಕ್ಕ ತೋರಿಸಿ ಲೆಕ್ಕ ಕೊಡಿ ನನಗೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಏನು ನನ್ ಮೇಲೆ ನಿನ್ಗೆ ನಂಬಿಕೆ ಇಲ್ವಾ, ನನ್ ಮಗಳನ್ ದುಡ್ಡನ್ನೇ ನಾನು ತಿನ್ಬಿಡ್ತೀನಿ ಅಂತ ನಿನಗೆ ಅನುಮಾನನಾ ಅಂತ ಹೇಳಿದಾಗ ಮಗಳನ್ ದುಡ್ಡನ್ನ ತಿಂತೀರಾ ಅಂತ ಅನುಮಾನ ಅಲ್ಲ, ಮಗಳ ದುಡ್ಡಲ್ಲಿ ಕೆಟ್ಟ ಚಟಗಳನ್ನ ಕಲಿತೀರಾ ಅಂತ ನನಗೆ ಅನುಮಾನ, ನೀವ್ ಎಲ್ಲಿ ಸಿಗರೇಟು ಬೀಡಿ ಅಂತ ಹೇಳಿ ಹೋಗ್ತೀರೋ ಅಂತ ನನಗೆ ಅನುಮಾನ ಅಷ್ಟೇ ಅಂತ ಹೇಳಿ ಈ ಕಡೆ ವಾಸಂತಿ ಹೇಳ್ತಾ ಇರ್ಬೇಕಾದ್ರೆ ಆನಂದ್ ಇದ್ದವರು ಹಾ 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 ಅಂತ ಹೇಳಿ ಬಾಯಿ ಎಲ್ಲ ತೆಗೆದು ತೆಗೆದು ತೋರಿಸ್ತಾ ಇರ್ತಾರೆ. ಸರಿ ಸರಿ ಆಯ್ತು ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನೊಂದ್ ಕಡೆ ಆನಂದು ಈ ಕಡೆ ಕೋಪದಲ್ಲಿ ವಾಸಂತಿನ ನೋಡ್ತಾ ಇರ್ತಾರೆ. ಆಗ ಅಪ್ಪಾಜಿ ಏನಪ್ಪಾಜಿ ಹೊಡೆದ್ರಲ್ಲ ಜಾಕ್ಪಟ್ಟು ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾ ಇರ್ಬೇಕಾದ್ರೆ ಏನಮ್ಮ ಜಾಕ್ಪಟ್ಟು, ಎಷ್ಟು ವರ್ಷಗಳಿಂದ ನನ್ನ ಪ್ರೀತಿನ ನಾನು ಹೇಳ್ಕೋಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದೀನಿ, ಆದ್ರೆ ಹೇಳೋಕೆ ಆಗ್ತಾ ಇಲ್ಲ. ನೀನ್ ಹೇಳಿದೆ ನೋಡಿದ್ರೆ ಅವಳು ನಿನ್ನಷ್ಟೇ ಪ್ರೀತಿಸ್ತಾ ಇದ್ದಾಳೆ ಅಂತ ಹೇಳ್ತೀಯ, ಅವಳು ಹೇಳ್ಬೋದಲ್ವಾ ಅಂತ ಹೇಳಿ ಆನಂದ್ ಕೇಳ್ತಾ ಇರ್ಬೇಕಾದ್ರೆ ನೀವೇ ನಿಮ್ ಪ್ರೀತಿನ ಹೇಳ್ಕೊಳ್ಳೋದಿಕ್ಕೆ ಇಷ್ಟೊಂದು ಒದ್ದಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಕಷ್ಟ ಆಗೋದಿಲ್ಲ ಅಪ್ಪಾಜಿ, ಅವ್ರು ಹೇಳೇ ಹೇಳ್ತಾರೆ, ಸ್ವಲ್ಪ ಟೈಮ್ ಬೇಕು, ಸಮಾಧಾನವಾಗಿ ನೀವು ವೆಯ್ಟ್ ಮಾಡ್ಬೇಕಷ್ಟೇ ಅಂತ ಹೇಳಿ ಗೌರಿ ಹೇಳ್ತಾರೆ. ಇನ್ನೊಂದ್ ಕಡೆ ಅಲ್ಲ ಕಣ್ಲ ಇಷ್ಟು ದೊಡ್ಡ ಕತ್ತಿದ್ದಂಗೆ ಇದೆಯಾ, ನಿನಗೆ ಓದಕ್ಕೆ ಬರೆಯಕ್ಕೆ ಬರೋದಿಲ್ವೇನ್ಲ ಅಂತ ಹೇಳಿ ಕೇಕೆ ಹೊಡ್ಕೊಂಡು ಈ ಗುಂಡಣ್ಣ ನಗ್ತಾ ಇರ್ಬೇಕಾದ್ರೆ ಏಯ್ ಸುಮ್ನಿರ್ಲ ನನಗ್ ಕಣ್ಲ ಇದೆಲ್ಲ ನಂದು ಅಂತ ಹೇಳಿ ಶಂಕರ ಹೇಳ್ತಾನೆ. ಏನ್ಲ ಶಂಕರ ಇದೆಲ್ಲ ನಿನಿಗ ಅಂತ ಹೇಳಿ ಸುನಂದನ ಕೇಳಿದಾಗ ಹೌದು ಅದಕ್ಕೆ ಇದೆಲ್ಲ ಇವನಿಗೋಸ್ಕರನೇ, ಇವನ ಸ್ಕೂಲಿಗೆ ಕಳ್ಸೋದಕ್ಕೋಸ್ಕರ ನಾನು ಈಗ ಓದೋದು ಬರೆಯೋದು ಮಾಡ್ಬೇಕಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಆ ಸ್ಲೇಟು ಬಳಪನ ತಗೊಂಡು ಇವಾಗ ನಾನು ಕಲಿಯೋದಕ್ಕೆ ಹೋಗ್ತಾ ಇದ್ದೀನಿ ಅಂದಾಗ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಗುಂಡಣ್ಣ ಒಂದ್ ಮಟನ ತಗೊಂಡು ಅಲ್ಲಿಂದ ಹೋದಾಗ ಸುನಂದ ಇದ್ದವಳು ಹುಷಾರು ಗುಂಡಣ್ಣ ಅಂತ ಹೇಳಿ ಕಳಿಸ್ತಾರೆ. ಇನ್ನೊಂದ್ ಕಡೆ ವಿಜಯ್ ಬಂದ್ಬಿಟ್ಟು ಶಶ್ ಭುವಿ ಭುವಿ ಅಂತ ಹೇಳಿ ಸನ್ನೆ ಮಾಡಿ ಕರಿತಾ ಇರ್ತಾಳೆ. ಬಾರಿ ಇಲ್ಲಿ ಅಂತ ಹೇಳಿ ಕರಿತಾ ಇರ್ಬೇಕಾದ್ರೆ ಏನು ವಿಜಯಮ್ಮ ಅಂತ ಹೇಳಿ ಹತ್ರ ಬರ್ತಾರೆ. ಅಲ್ಲ ಕಣೆ ಹೊರಗೆ ಹೋಗೋದಿಲ್ವಾ, ನಿನ್ ಫ್ರೆಂಡ್ಗೆ ನೀನು ಪಾಠ ಹೇಳ್ಕೊಡೋದಿಲ್ವೇನೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಹೌದು ಹೇಳ್ಕೊಡ್ಬೇಕು, ಆದ್ರೆ ಅಮ್ಮನ್ನ ದಾಟಿ ಹೇಗ್ ಹೋಗೋದು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ವಲ್ಲ ವಿಜಯಮ್ಮ ಅಂತ ಹೇಳಿದಾಗ ಗೊತ್ತಾಗ್ತಿಲ್ಲ ಅಂದ್ರೆ ಹೇಗೆ, ಏನಾದ್ರೂ ಪ್ಲಾನ್ ಮಾಡ್ಬೇಕು ಅಲ್ವಾ, ಏನಾದ್ರೂ ಪ್ಲಾನ್ ಮಾಡಿ ಆಚೆ ಕಡೆ ಹೋಗ್ಬೇಕು ಅಲ್ವೇನೆ, ಪಾಪ ಅವ್ರು ಕಾಯ್ತಾ ಇರೋದಿಲ್ವಾ ಅಂತ ಹೇಳಿ ವಿಜಯ್ ಹೇಳ್ತಾ ಇರ್ತಾರೆ. ಹೌದು, ಆದ್ರೆ ಅಮ್ಮಗೆ ಹೇಗ್ ಸುಳ್ಳು ಹೇಳೋದು ಅಂದಾಗ ಏನಾದ್ರೂ ಒಂದು ಸುಳ್ಳು ಹೇಳಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಏನ್ ವಿಜಯ ಹೇಗೆ ಹೇಳ್ತೀಯಾ, ಸುಳ್ಳು ಹೇಳೋದು ತಪ್ಪು ಅಂತ ಹೇಳಿ ನೀನೇ ಹೇಳ್ತಾ ಇದ್ದೆ, ಈಗ ಒಂದು ಒಳ್ಳೆ ಸುಳ್ಳು ಹೇಳ್ಬೇಕು ಅಂತ ಹೇಳ್ತಾ ಇದೀಯಾ, ಅದ್ರಲ್ಲಿ ಒಳ್ಳೆ ಸುಳ್ಳು ಅಂತ ಬೇರೆ ಇದೆಯಾ ಅಂತ ಮಗು ಪ್ರಶ್ನೆ ಮಾಡ್ತಾ ಇರುತ್ತೆ. ಕಾಲಲ್ಲಿ ಅದಕ್ಕೆ ನಿಂಗೆ ಟೈಮ್ ಕಾಯ್ತಾ ಇದೆ ಅಂತ ಅನ್ಸುತ್ತೆ ಅಲ್ವಾ, ಏನಾದ್ರೂ ಒಂದು ಪ್ಲಾನ್ ಮಾಡೆ ಅಂತ ಹೇಳಿ ಐಡಿಯಾನ ಹುಡುಕ್ತಾಳೆ. ಆಗ ಈ ರೀತಿ ಮಾಡಿದ್ರೆ ಹೇಗೆ ಅಂತ ಹೇಳಿ ಈ ಕಡೆ ಮಗುನ ಕರ್ಕೊಂಡು ಗೌರಿ ಹತ್ರ ಬರ್ತಾರೆ. ಗೌರಿ ಹತ್ರ ಬಂದ್ಬಿಟ್ಟು, ಗೌರಿ ಮಗುನ ಕರ್ಕೊಂಡು ಸ್ವಲ್ಪ ಹೊತ್ತು ಪಾರ್ಕಿಗೆ ಹೋಗ್ಬಿಟ್ಟು ಬರ್ತೀನಿ ಕಡೆ, ಪಕ್ಕದಲ್ಲೇ ಇದೆಯಲ್ಲ ಪಾರ್ಕಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ವಿಜಯ್ ಹೇಳ್ತಾ ಇರ್ಬೇಕಾದ್ರೆ ಇನ್ನು ಶಂಕರನ್ ನೆನಪು ಗೌರಿಗೆ ಆಗುತ್ತೆ. ಆಗ ಬೇಡ ಬೇಡ, ನನ್ನ ಮಗಳನ್ನ ನಾನು ಎಲ್ಲೂ ಕಳ್ಸೋದಿಲ್ಲ, ಅವಳು ಇಲ್ಲೇ ಇರ್ಬೇಕು ಅಂತ ಹೇಳಿ ತಡಿತಾ ಇರ್ತಾಳೆ. ಇನ್ನೊಂದ್ ಕಡೆ ಈ ಶಂಕರ ಹಾಗೆ ಮಗು, ಇನ್ನೊಂದ್ ಕಡೆ ಈ ಕೋಳಿ, ಮೂರು ಜನನು ಕೂಡ ಇನ್ನು ಮಗು ಬರ್ಲಿಲ್ವಲ್ಲ, ಈ ರೌಡಿ ಬೇಬಿ ಬರ್ಲಿಲ್ವಲ್ಲ, ಇಷ್ಟೊತ್ತಿಗಾಗ್ಲೇ ಬರ್ಬೇಕಿತ್ತು ನಾವು ಮಾತಾಡಿರೋ ತರ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಹಾಗಿದ್ರೆ ನಿನ್ಗೆ ಹೇಳ್ಕೊಡೋದಿಲ್ಲ ಅಂತ ಅನ್ಸುತ್ತೆ ಅಂತ ಹೇಳಿ ಈ ಗುಂಡಣ್ಣ ಹೇಳ್ತಾ ಇರ್ಬೇಕಾದ್ರೆ, ಯಾಕೋ ಕಣ್ಣ ನನ್ನ ಹಣೆಯಲ್ಲಿ ಓದೋದು ಬರೆಯೋದು ಬರ್ದಿಲ್ವಾ, ಇಷ್ಟೊತ್ತಿಗಾಗ್ಲೇ ಬರ್ಬೇಕಿತ್ತು, ಬರೋದಿಲ್ಲ ಅಂತ ಅನ್ಸುತ್ತೇನೋ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಯಾಕೆ ಬೇಡ ಅಂತ ಹೇಳ್ತಾ ಇದೀಯಾ, ಪಾಪ ಕಣೆ ಮಗು ಪ್ಲೀಸ್ ಅಂತ ಹೇಳಿದಾಗ, ಅಮ್ಮ ಪ್ಲೀಸ್ ಅಮ್ಮ ಹೋಗ್ಬಿಟ್ಟು ಆಟ ಆಡ್ಕೊಂಡ್ ಬರ್ತೀನಿ ಪ್ಲೀಸ್ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ, ಇಲ್ಲಿ ಎಲ್ಲ ಜನ ಸರಿ ಇಲ್ಲ ಅಂತ ನನಗೆ ಅನ್ಸುತ್ತೆ, ನಿನ್ನ ಎಲ್ಲಿಗೂ ಕಳ್ಸೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಏನೇ ಗೌರಿ ಹೀಗೆ ಹೇಳ್ತಾ ಇದೀಯಾ, ಸ್ಕೂಲಿಗೂ ಕಳ್ಸೋದಿಲ್ಲ ಅಂತೀಯಾ, ಸ್ಕೂಲಲ್ಲಿ ಯಾವ ಫ್ರೆಂಡು ಒಳ್ಳೆಯವರು ಕೆಟ್ಟವರು ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿ ವಿಜಯ್ ಕೇಳ್ತಾ ಇರ್ಬೇಕಾದ್ರೆ, ಅಕ್ಕ ಅದು ದೊಡ್ಡ ಸ್ಕೂಲು, ಆ ಸ್ಕೂಲಿಗೆ ಎಲ್ಲರೂ ಸೇರ್ಕೊಳ್ಳೋದಿಕ್ ಆಗೋದಿಲ್ಲ, ಅಲ್ಲಿ ಎಜುಕೇಟೆಡ್ ಮಾತ್ರ ಸೇರ್ಕೊಳ್ಳೋದಿಕ್ ಆಗೋದು, ಅದಕ್ಕೆ ಅಲ್ವಾ ಅಪ್ಪ ಅಮ್ಮನೂ ಕೂಡ ಎಕ್ಸಾಮ್ ಬರಿಬೇಕು ಅಂತ ಹೇಳಿ ರೂಲ್ಸ್ ಇರೋದಲ್ಲಿ ಅಪ್ಪ ಅಮ್ಮ ಎಜುಕೇಟೆಡ್ಸ್ ಆದ್ರೆ ಮಕ್ಳು ಕೂಡ ಒಳ್ಳೆಯವರಾಗಿರ್ತಾರೆ, ಅಲ್ಲಿ ಯಾರು ಕೂಡ ಏನು ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ, ಹಾಗೆ ನನ್ನ ಮಗಳು ಹೋಗಿ ಬರೋದಿಕ್ಕೆ ಅವಳಿಗೆ ಬಸ್ ವ್ಯವಸ್ಥೆನೂ ಇದೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕಮ್ಮ ಹೀಗೆ ಹೇಳ್ತಾ ಇದೀಯಾ ಅಂತ ಹೇಳಿ ಆನಂದ್ ಕೂಡ ಕೇಳಿದಾಗ, ಹೌದು ಅಪ್ಪ, ಇಲ್ಲೇ ಜನ ಸರಿ ಇಲ್ಲ, ಇಲ್ಲೇ ಜನದ ಬಗ್ಗೆ ನನಗೆ ಸ್ವಲ್ಪ ಭಯ ಇದೆ ಅಂತಾನು ಕೂಡ ಈ ಕಡೆ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಇನ್ನೊಂದ್ ಕಡೆ ವಿಜಯ್ ಏನಪ್ಪ ಮಾಡೋದು ಆಚೆ ಕರ್ಕೊಂಡು ಹೋಗೋದಿಕ್ಕೆ ಅಂತ ಹೇಳಿ ತಲೆ ಕೆಡಿಸ್ಕೊಳ್ತಾ ಇರ್ತಾರೆ. ಇನ್ನು ಮಗುನು ಕೂಡ ಸನ್ನೆ ಮಾಡ್ತಾ ಇರುತ್ತೆ, ಏನಕ್ಕ ಇವಳ್ದು ಅಂತಂದಾಗ ಏನಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಸರಿ ಬಿಡಮ್ಮ, ತಾಯಿಯೇ ಮೊದಲ ಗುರು ಅಂತ ಹೇಳಿ ಹೇಳ್ತಾರೆ, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳಿ ಹೇಳ್ತಾರೆ. ನಿನ್ನ ಆಸೆಯಂತೆ ನನಗೆ ಎಲ್ಲೂ ಹೋಗೋದಿಲ್ಲ, ಮನೆಯಲ್ಲೇ ಇರ್ತೀನಿ, ನನ್ನ ಮನಸ್ಸಿಗೆ ನೋವಾದ್ರೂ ಕೂಡ ಬೇಜಾರಾದ್ರೂ ಕೂಡ ನನಗೆ ಎಲ್ಲೂ ಹೋಗೋದಿಲ್ಲ ಅಮ್ಮ, ಇಲ್ಲೇ ಇರ್ತೀನಿ ಸರಿನಾ, ನನಗೆ ನೋವಾಗ್ತಾ ಇದೆ ಅಂತ ನಾನು ಯಾರ ಹತ್ರನೂ ಹೇಳ್ಕೊಳ್ಳೋದು ಇಲ್ಲಮ್ಮ, ನೀನ್ ಹೇಗೆ ಹೇಳ್ತೀಯೋ ಹಾಗೆ ಹೇಳ್ತೀನಿ, ನನ್ನ ಮನೆಯಿಂದ ಆಚೆನೆ ಹೋಗೋದಿಲ್ಲ ಅಮ್ಮ ಅಂತ ಹೇಳಿ ಮಗು ಈ ರೀತಿ ಮಾತಾಡೋದಿಕ್ಕೆ ಶುರು ಮಾಡುತ್ತೆ. ಮನಸ್ಸಿಗೆ ನೋವಾಗೋ ರೀತಿ ಮಗು ಮಾತಾಡ್ತಾ ಇದ್ರೆ ಗೌರಿಗೂ ಕೂಡ ನೋವು ಆಗ್ತಾ ಇರುತ್ತೆ. ಅದೇ ರೀತಿ ಆನಂದ್ ಹಾಗೆ ವಾಸಂತಿ ವಿಜಿ ಎಲ್ಲರೂ ಕೂಡ ಮನಸ್ಸಿಗೆ ನೋವು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ತುಂಬಾನೇ ಟ್ಯಾಲೆಂಟ್ ಇದೆಯಾ ಕಣೆ ನೀನು, ಹೆಂಗ್ ಹೊಡಿತಾ ಇದೆಯಾ ನೋಡಿ ಅಮ್ಮನ್ಗೆ ಸೆಂಟಿಮೆಂಟಲ್ ಹೊಡಿತಾ ಇದೆಯಾ ಅಲ್ವಾ ಅಂತ ಹೇಳಿ ವಿಜಿ ತಲೆನ ಹಲ್ಲಾಡಿಸ್ತಾ ಇರ್ತಾಳೆ. ಆಗ ಆನಂದ್ ಇದ್ದವರು, ಮಗು ಅಮ್ಮ, ಆ ಮಗು ಹೊರಗೆ ಆಟ ಆಡ್ಬೇಕು ಅಂತ ಹೇಳಿ ಬಯಸ್ತಾ ಇದೆ, ಆ ಮಗುನ ಒಳಗೆ ಕಟ್ಟಾಕೋದು ಸರಿ ಕಾಣಿಸೋದಿಲ್ಲ, ಒಂದ್ ಸ್ವಲ್ಪ ಹೊತ್ತು ಹೋಗಿ ಆಟ ಆಡ್ಕೊಂಡು ಬರ್ತಾಳೆ ಬಿಡಮ್ಮ ಅಂತ ಹೇಳಿ ಆನಂದ್ ಹೇಳ್ತಾ ಇರ್ಬೇಕಾದ್ರೆ ವಾಸಂತಿನೂ ಕೂಡ ಅಲ್ಲಿಗೆ ಬಂದಾಗ, ಹೌದು ಗೌರಿ, ಮಗು ಮನ್ಸು ಒಂಥರ ಅಕ್ಕಿ ಇದ್ದಾಗೆ, ಅಕ್ಕಿ ಹಾರಾಡ್ತಾ ಇರೋ ಹಾಗೆ ಹಾರಾಡ್ತಾ ಇರುತ್ತೆ, ಅವರು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಆಟ ಆಡ್ಕೊಂಡ್ ಬರ್ಬೇಕು ಅಂತ ಹೇಳಿ ಚಿಕ್ಕ ಪುಟ್ಟ ಅವ್ರಿಗೆ ಆಸೆ ಇರುತ್ತೆ. ಆ ಆಸೆಗಳನ್ನೆಲ್ಲಾನು ನಾವು ಕಟ್ಟ ಹಾಕೋದಿಕ್ಕೆ ಹೋಗ್ಬಾರ್ದು, ಅವ್ರನ್ನು ಕೂಡ ನಾವು ಫ್ರೀಯಾಗಿ ಬಿಡಬೇಕು, ಆಗ್ಲೇನೆ ಅವರು ಒಳ್ಳೆಯವರಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯ್ತು, ಹೋಗ್ಬಿಟ್ಟು ಬರ್ಬೇಕು ವಿಜಯಕ್ಕ, ನೀನು ಇವಳ ಪಕ್ಕನೇ ಇರ್ತೀಯ ಅಲ್ವಾ ಅಂತ ಹೇಳಿ ಕೇಳಿದಾಗ, ಹೌದೌದು ನಾನು ಇವಳ ಜೊತೆಗೆ ಇದ್ದು ಇವಳನ್ನ ಕರ್ಕೊಂಬರೋ ಜವಾಬ್ದಾರಿ ನಂದು ಅಂತ ಹೇಳಿ ವಿಜಯ್ ಹೇಳಿದಾಗ, ಸರಿ ಆಯ್ತು ಕರ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತಾರೆ. ಮಮ್ಮಿ ಇದಕ್ಕೆ ನೀನು ಅಂದ್ರೆ ನನಗೆ ತುಂಬಾ ಇಷ್ಟ ಆಗೋದು, I love you ಮಾ, I love you so much ಅಂತ ಹೇಳ್ಬಿಟ್ಟು ಮಗು ಅಲ್ಲಿಂದ ಓಡೋಗ್ತಾ ಇರುತ್ತೆ. ಇನ್ನು ಈ ಕಡೆ ಗೌರಿಗೆ ಅವಳು ಎಲ್ಲಿ ಹೋಗಿ ಆ ಶಂಕರನ್ ಕೈಯಲ್ಲಿ ಸಿಗಾಕೊಳ್ತಾಳೋ ಅನ್ನೋದೇ ಒಂದು ಭಯ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಶಂಕರ ಇದೋನು ಇಲ್ಲ ಬರೋದಿಲ್ಲ ಅಂತ ಅನ್ಸುತ್ತೆ, ನಮಗೆ ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ ಅಣ್ಣ, ಪಾಪ ಮಗು ಬರಲ್ಲ ಅಂತ ಅನ್ಸುತ್ತೆ ಅಂತ ಹೇಳಿ ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನೇನ್ ಪಾರ್ಕ್ ಇಂದ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಮಗು ಅಲ್ಲಿಗೆ ಬ್ಯಾಡ್ ಬಾಯ್ ಅನ್ಕೊಂಡು ಎಂಟ್ರಿ ಕೊಡುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ.